ಈ ವಾಟ್ಸಪ್ ಯಾವುದು ಇದು ಸರಿ ಇಲ್ಲ.
ಜೈ ಪವರ್ ಸ್ಟಾರ್.
ಪವನ್ ಕಲ್ಯಾಣ್ ಹುಟ್ಟುಹಬ್ಬವನ್ನು ಗೊರಮಡಗು ಗ್ರಾಮದಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಆದರ್ಶ ವ್ಯಕ್ತಿಗಳ ಹುಟ್ಟುಹಬ್ಬಗಳನ್ನು ಆಚರಿಸುವಾಗ ಸಮಾಜಕ್ಕೆ ಒಂದು ಸಂದೇಶ ಸಾರುವ ಮೂಲಕ ಆಚರಿಸಿದರೆ ಹುಟ್ಟುಹಬ್ಬಗಳಿಗೆ ಅರ್ಥಪೂರ್ಣ ಇರುತ್ತದೆ ಎಂದು ಪವನ್ ಕಲ್ಯಾಣ್ ಹುಟ್ಟುಹಬ್ಬದಲ್ಲಿ ಯುವ ಮುಖಂಡ ಮೈತ್ರಿ ಲೋಕೇಶ್ ಹೇಳಿದರು. ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊರಮಡಗು ಗ್ರಾಮದಲ್ಲಿ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿಗಳು ಹಾಗೂ ಚಿತ್ರನಟ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬದಲ್ಲಿ ಮಾತನಾಡಿ, ಪವನ್ ಕಲ್ಯಾಣ್ ಹುಟ್ಟುಹಬ್ಬದ ದಿನವನ್ನು ನಮ್ಮ ಗ್ರಾಮದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಿದ್ದೇವೆ. ಇಂದಿನ ಯುವ ಪೀಳಿಗೆ ಕಾನೂನಿನ ಅರಿವು ಇಲ್ಲದೆ ತಪ್ಪುಗಳನ್ನು ಮಾಡುತ್ತಿದ್ದಾರೆ. ಚಿಕ್ಕ ಮಕ್ಕಳಿಗೆ ವಾಹನ ನೀಡುವುದು ಅಪರಾಧ. ಅಪ್ರಾಪ್ತ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿಸಿದರೆ ಕಾನೂನಿನಲ್ಲಿ ಶಿಕ್ಷೆಗೆ ಒಳಪಡಬೇಕಾಗುತ್ತದೆ. ಪೋಷಕರು ಬಾಲ್ಯ ವಿವಾಹಗಳನ್ನು ಮಾಡಬಾರದು. ಮಕ್ಕಳಿಗೆ ಪೋಕ್ಸೋ ಕಾಯ್ದೆಗಳ ಬಗ್ಗೆ ಕಾನೂನು ಅರಿವು ಮೂಡಿಸಬೇಕು. ಅದೇ ರೀತಿ ಭಾರತದ ಹೊಸ ಕಾನೂನಾದ ಬಿಎನ್ಎಸ್ ಕಾಯ್ದೆ ಬಗ್ಗೆ ಎಲ್ಲರೂ ತಿಳಿದುಕೊಂಡು ಸಂವಿಧಾನದ ಮಹತ್ವವನ್ನು ಎಲ್ಲರಿಗೂ ಅರಿವು ಮೂಡಿಸಬೇಕು ಎಂದು ಹೇಳಿದರು.
ಆಯೋಜನೆ ಮಾಡ್ಕೊಳ್ಳೋದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ, ಬಾಲ್ಯ ವಿವಾಹಗಳು ಗ್ರಾಮಗಳಲ್ಲಿ ಹಲವಾರು ಬಾಲ್ಯ ವಿವಾಹಗಳು ಮಾಡಿ ಒಂದು ಮಕ್ಕಳನ್ನು ಮುತ್ತೆ ಕೂಪಕ್ಕೆ ತಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಶಿಡ್ಲಘಟ್ಟ ತಾಲೂಕಿನಲ್ಲಿ ಪೋಕ್ಸೋ ಕಾಯ್ದೆಗಳು ಹಲವಾರು ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಹೆಣ್ಣು ಮಗುಗೆ 18 ವರ್ಷ ಕಂಪ್ಲೀಟ್ ಆಗಿರ್ಬೇಕು, ಗಂಡು ಮಗುಗೆ 21 ವರ್ಷ ಕಂಪ್ಲೀಟ್ ಆಗಿರ್ಬೇಕು. ಈ ಒಂದು ಮಾನದಂಡಗಳು, ಕಾಯ್ದೆಗಳನ್ನ ಉಲ್ಲಂಘನೆ ಮಾಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ 3 ವರ್ಷ ಬೇಲ್ ಸಿಗಲ್ಲ. ಅಂದ್ರೆ 3 ವರ್ಷ ಅಂತ ಹೇಳಿದ್ರೆ ಚಾರ್ಜ್ ಶೀಟ್ ಕಂಪ್ಲೀಟ್ ಮಾಡಿ 14 ವರ್ಷ ಜೈಲಾಗುತ್ತೆ. ಈ ಪೋಕ್ಸೋ ಕಾಯ್ದೆ ಅಡಿ ಯಾವ ತರ ಇದೆ ಅಂತ ಹೇಳಿದ್ರೆ, ಬಹಳ ಈಗ ಬಿಎನ್ಎಸ್ ಅಂತ ಕಾಯ್ದೆ ಅಂತ ಬಂದಿದೆ. ಮೊದಲು ಇಂಡಿಯನ್ ಪಿನಲ್ ಕೋಡ್ ಅಂತ ಬರ್ತಾ ಇತ್ತು, ಐಪಿಸಿ ಸೆಕ್ಷನ್. ಈಗ ಕಾಯ್ದೆಗಳು ಬದಲಾವಣೆ ಆಗಿದೆ, ಕಾನೂನು ಬದಲಾವಣೆ ಆಗಿದೆ. ನೀವು ಅಪ್ರಾಪ್ತ ಹುಡುಗರಿಗೆ ಅಥವಾ ಅಪ್ರಾಪ್ತ ಮಕ್ಕಳಿಗೆ ಏನಾದ್ರೂ ನೀವು ವೆಹಿಕಲ್ ಕೊಟ್ಟು ಡಿಎಲ್ ಇಲ್ದಿರಾ, ಇನ್ಶೂರೆನ್ಸ್ ಇಲ್ದಿರಾ, ಹೆಲ್ಮೆಟ್ ಇಲ್ದಿರಾ, ಮತ್ತೆ ನಂಬರ್ ಪ್ಲೇಟ್ ಡ್ಯಾಮೇಜ್ ಆಗಿರೋದನ್ನ ಮಕ್ಕಳಿಗೆ ಆಟೋ ಮತ್ತೆ ಗಾಡಿಗಳೇನಾದ್ರೂ ಕೊಟ್ಟು ಸಿಟಿಗಳಲ್ಲಿ ಏನಾದ್ರೂ ಕಳಿಸಿ ಅದೇನಾದ್ರೂ ಹೆಚ್ಚು ಕಡಿಮೆ ಆಗಿದೆ ಅಂದ್ರೆ ಫೈನ್ ಎಷ್ಟು ಬೀಳುತ್ತೆ ಗೊತ್ತಾ? ಮಿನಿಮಮ್ ಅಂತ ಹೇಳಿದ್ರು ಡಿಎಲ್ ಇನ್ಶೂರೆನ್ಸ್ ಇಲ್ಲ ಅಂದ್ರೆ 1500 ರೂಪಾಯಿ. ಭಾರತೀಯ ನ್ಯಾಯ ಸಮಿತಿ ಅಂತ ಹೇಳ್ಬಿಟ್ಟು ಈಗ ಹೊಸ ಕಾನೂನು ಕಾಯ್ದೆಗಳು ಬಂದಿದೆ. ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇರಬೇಕು. ಮೊದಲು ಕೊಲೆ ಮರ್ಡರ್ಗೆ, ಹಾಫ್ ಮರ್ಡರ್ಗೆ 302, 307 ಇತ್ತು. ಈಗೆಲ್ಲ ಬದಲಾವಣೆ ಆಗಿದೆ. ಇಂಡಿಯನ್ ಪೀನಲ್ ಕೋಡ್ ಅಲ್ಲ ಈಗಿರೋದು, BNS ಕಾಯ್ದೆಗಳು, ಅಂದ್ರೆ ಭಾರತ ನ್ಯಾಯ ಸಮಿತಿ ಅಂತೇಳಿ. ಇನ್ನೊಂದು ಪೋಕ್ಸೋ ಬಗ್ಗೆ ನಿಮ್ಗೆ ಅರಿವಿರ್ಲಿ. ಯಾಕಂತ ಹೇಳಿದ್ರೆ ಸಣ್ಣ ಪುಟ್ಟ ಮಕ್ಕಳನ್ನ ನೀವು ಮದುವೆಗಳು ಮಾಡಿಸ್ಬಿಟ್ಟು ಏನೋ ಒಂದು ಜವಾಬ್ದಾರಿ ಕಳೀತು ಅಂತ ಹೇಳ್ಕೊಳ್ತೀರಿ, ಮತ್ತೆ ಜೈಲ್ಗೆ ಹೋಗ್ಬೇಕಾಗುತ್ತೆ ಪೇರೆಂಟ್ಸ್. ಮತ್ತೆ ಬಾಲ್ಯ ವಿವಾಹಗಳು, ಮೊದಲನೇದಾಗಿ ಇನ್ನೊಂದು ಬಾಲ್ಯ ವಿವಾಹಗಳನ್ನ ತಡೆಗಟ್ಟಬೇಕು. ಏಜ್ ಆಗಕ್ ಮುಂಚೆ ಮದುವೆಗಳು ಮಾಡಬೇಡ್ರಿ. ಇದು ಜಾಗೃತಿ ಮೂಡಿಸ್ಬೇಕಂತ ಹೇಳ್ಬಿಟ್ಟು ನಾವು ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬವನ್ನು ಆಯ್ಕೆ ಮಾಡಿ ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತೀವಿ. ವಿಶೇಷವಾಗಿ ಹೇಳ್ಬೇಕಂದ್ರೆ ಪವನ್ ಕಲ್ಯಾಣ್ ಅವರ 53ನೇ ಹುಟ್ಟುಹಬ್ಬ. ಅವರು ಒಬ್ಬ ಸಿನಿ ನಟನಾಗಿ 2014ರಲ್ಲಿ, ಅಂದ್ರೆ ಸಿನಿ ನಟನಾಗಿದ್ದು 2014ರಲ್ಲಿ ಒಂದು ರಾಜಕೀಯ ಪಕ್ಷಕ್ಕೆ ಜನಸೇನಾನಿ ಅಂತ ಹೇಳ್ಬಿಟ್ಟು ಒಂದು ಪಕ್ಷ ಕಟ್ತಾರೆ.
ಕಾರ್ಯಕ್ರಮದಲ್ಲಿ ಗೊರಮಡಗು ಪವನ್ ಕಲ್ಯಾಣ್ ಯುವಕರ ಬಳಗದ ವತಿಯಿಂದ ಅನ್ನದಾಸೋಹ ಏರ್ಪಡಿಸಿ, ಪಟಾಕಿ ಸಿಡಿಸಿ, ಕನ್ನಡದ ಕರೋಕೆ ಜೊತೆಗೆ ಪವನ್ ಕಲ್ಯಾಣ್ ಹಾಡುಗಳಿಗೆ ನೃತ್ಯ ಪ್ರದರ್ಶನ ಮಾಡಿ, ಕೇಕ್ ಕಟ್ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು. ಪವನ್ ಕಲ್ಯಾಣ್ ಅಭಿಮಾನಿಗಳು ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರೂ ಶುಭಾಶಯಗಳು ಕೋರಿದರು.
ಗೊರಮಡಗು ಗ್ರಾಮದಲ್ಲಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ 53ನೇ ಹುಟ್ಟಿದಬ್ಬದ ಆಚರಣೆ ಮಾಡಿದ್ದಾರೆ. ಅವರ ಅಭಿಮಾನಿಗಳಿಗೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಯಾವಾಗಲೂ ಇದೇ ತರ ಕಾರ್ಯಕ್ರಮಗಳು ಮಾಡಿಕೊಂಡು ಯುವಕರು ಬರಬೇಕು. ಬಹಳ ಖುಷಿ ಆಗ್ತದೆ ನನ್ಗೆ ಮಾತ್ರ. ದಯವಿಟ್ಟು ಎಲ್ಲರೂ ಇದೇ ತರ ಒಗ್ಗಟ್ಟಾಗಿ ಮುಂದುವರ್ಸ್ಕೊಂಡು ಬರ್ತಾರೆ. ಈಗ ಚೇತನ್ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಗೊರಮಡಗು ಗ್ರಾಮದ ಪವನ್ ಕಲ್ಯಾಣ್ ಫ್ಯಾನ್ಸ್ ಆಗಿರುವಂತಹ ಯುವಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಹುಟ್ಟುಹಬ್ಬವನ್ನು ನಾವು ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಿರ್ತೀವಿ. ಪವನ್ ಕಲ್ಯಾಣ್ ಹುಟ್ಟುಹಬ್ಬ ಇದೇ ರೀತಿ ವರ್ಷ ವರ್ಷ ಇದೇ ಆಚರಣೆ ಮಾಡಬೇಕಂತ ಯೂತ್ಗೆ ನಾನು ಸಂದೇಶ ಮಾಡ್ತಾ ಇದ್ದೀನಿ. ಇನ್ನೂ ಇನ್ನೂ ಸ್ವಲ್ಪ ಇನ್ನೂ ಜಾಸ್ತಿಯಾಗಿ ಮಾಡಬೇಕಂತ ನಾನು ಕೋರ್ತಾ ಇದ್ದೀನಿ.
ಎಲ್ಲ ಗೊರಮಡಗು ಗ್ರಾಮದ ಪವನ್ ಕಲ್ಯಾಣ್ ಅಭಿಮಾನಿಗಳಿಗೆ ನಮಸ್ಕಾರ. ಈ ದಿನ ಪವನ್ ಕಲ್ಯಾಣ್ ಹುಟ್ಟುಹಬ್ಬವನ್ನು ಇಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ ಅಂತ ಅನ್ಕೊಂಡಿರಲಿಲ್ಲ. ತುಂಬಾನೇ ಖುಷಿ ಮತ್ತು ಸಂತಸದ ಸುದ್ದಿ ಇದು. ಮುಂಬರುವ ದಿನಗಳಲ್ಲಿ ನಾವು ಇದೇ ತರ ಪವನ್ ಕಲ್ಯಾಣ್ ಅಭಿಮಾನಿಗಳು ಎಲ್ಲ ಹಬ್ಬಗಳನ್ನು, ಎಲ್ಲ ಕಾರ್ಯಕ್ರಮಗಳನ್ನು ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು ಮತ್ತು ವಿಜೃಂಭಣೆ ಆಚರಣೆ ನಡೆಸಬೇಕು ಅಂತ ನಾನು ಮನಸ್ಫೂರ್ತಿಯಾಗಿ ಕೋರ್ಕೊತಾ ಇದ್ದೀನಿ. ಅಂಡ್ ಗೊರಮಡಗು ಗ್ರಾಮದ ಎಲ್ಲ ಪವನ್ ಕಲ್ಯಾಣ್ ಅಭಿಮಾನಿಗಳಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು. Thank you.
Pavan Kalyan ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಗೊರಮಡಗಿನಲ್ಲಿ ನಾವು ಚೆನ್ನಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದೀವಿ. ಇನ್ನೂ ವರ್ಷ ವರ್ಷ ಈ ಥರನೇ ಹಬ್ಬ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. Once again, happy birthday, Pawan Kalyan, Pawan Kalyan sir.
ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನೆಂದರೆ ಇವತ್ತು ನಾವು ಈ ರೀತಿ ಮಾಡ್ಕೊತೀವಿ ಅಂತ ಗೊತ್ತಿರಲಿಲ್ಲ. ನಾವು ಆಲೋಚನೆ ಮಾಡಿದ್ದೇ ಬೇರೆ, ಈ ರೀತಿ ಮಾಡಿದ್ದೇ ಬೇರೆ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಮಾಡಬೇಕೆಂದು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳೆಲ್ಲರಿಗೂ ವಿನಯ ಮಾಡುತ್ತಿದ್ದೇನೆ.
ಕಲ್ಯಾಣ್ ಅವರು ಅಧಿನೇತ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬವನ್ನು ಗೊರಮಡಗು ಗ್ರಾಮದಲ್ಲಿ ಆಚರಣೆ ಮಾಡುತ್ತಿದ್ದೇವೆ. ಈಗಾಗಲೇ ಲೋಕೇಶ್ ಅಣ್ಣನವರು ಹೇಳಿದಾಗೆ ಬರ್ತಡೇ ಅಂದರೆ ಬರೀ ಕೇಕ್ ಕಟ್ ಮಾಡ್ಕೊಂಡು ತಿನ್ಕೊಂಡು ಸಮಾರಂಭ ಮಾಡ್ಕೊಂಡಿರೋದಿಲ್ಲ. ಯಾವುದೇ ಫಂಕ್ಷನಲ್ಲಿ ಹೋದರೂ ಬರೀ ಅದೇ ಇರುತ್ತೆ. ಆದರೆ ಒಂದು ಅತ್ಯುತ್ತಮವಾದ ಸಂದೇಶವನ್ನು ಕೊಟ್ಟರು. ಪೋಕ್ಸೋ ಕಾಯ್ದೆ ಅಂದ್ರೆ ಏನು, ಅದರಿಂದ ಆಗುವ ಅಪಾಯಗಳೇನು, ಅದರ ಬಗ್ಗೆ ಗ್ರಾಮಸ್ಥರಿಗೆ ಅರಿವು ಮೂಡಿಸ್ಕೊಟ್ರು. ಇವರ ನೇತೃತ್ವದಲ್ಲಿ ಬರ್ತಡೇ ಪವನ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬವನ್ನು ಸಮಾರಂಭ ಮಾಡ್ತಿರೋದು ತುಂಬಾ ಸಂತೋಷವಾಗ್ತಿದೆ. ಈ ಅವಕಾಶ ಮಾಡಿದ ಲೋಕೇಶ್ ಅಣ್ಣನಿಗೆ ತುಂಬಾ ಧನ್ಯವಾದಗಳು.
ನಮಸ್ಕಾರ. ಈ ರೀತಿ ಫಂಕ್ಷನ್ ಮಾಡ್ತಾರೆ, ಬರ್ತಡೇ ಮಾಡ್ತಾರೆ ಅಂತ ನಾವೆಂದೂ ಊಹಿಸಿರ್ಲಿಲ್ಲ. ಆದ್ರೆ ಇವತ್ತು ನಮ್ಮೂರಿಗೆ ಅಂತ ನಾನು ಬಂದಾಗ ಏನೋ ಮಾಡ್ತಾ ಇದ್ದಾರೆ ಬಿಡು, ಹುಡುಗರು ಆಡ್ತಾ ಇದ್ದಾರೆ ಬಿಡು ಅಂತ ಈ ಜಾಗಕ್ಕೆ ಬಂದೆ. ಬಂದು ಈ ಜಾಗದಲ್ಲಿ ನೋಡಿದ್ರೆ ಒಂದು ರೇಂಜ್ ಅಲ್ಲೇ ಮಾಡ್ತಾ ಇದ್ದಾರೆ. ನಾವು ಊಹೆ ಮಾಡಿದ್ದೆ ಬೇರೆ. ಈ ತರ ಫಂಕ್ಷನ್ ನಾವ್ ಯಾವತ್ತೂ ನೋಡಿರ್ಲಿಲ್ಲ. ಒಂದು ಅನ್ನದಾನವನ್ನು ನಾವು ನೋಡಿರ್ಲಿಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಯುವಕರೆಲ್ಲ ಸೇರಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೋರುತ್ತಾ ಜೈ ಪವರ್ ಸ್ಟಾರ್.
ಕೆಲವ್ರು ಇರ್ತಾರೆ, ನಾವು ಹೈ ಕ್ಯಾಸ್ಟ್, ಅವ್ರು ಲೋ ಕ್ಯಾಸ್ಟ್ ಬಿಡಪ್ಪ, ಅವ್ರ ಜೊತೆ ನಮ್ ಕೆಲಸ, ನಮ್ ಸರ್ಗೆ ನಾವು ಹೋಗೋಣ ಅಂತ ಹೇಳ್ತಾರೆ. ಆದ್ರೆ ನಾವು ಆ ಥರ ಎಲ್ಲಾರು ಒಂದೇ, ಎಲ್ಲರ ಜೊತೆಯಲ್ಲಿ ಇರೋಣ, ಎಲ್ಲರ ಜೊತೆಯಲ್ಲೂ ತಿನ್ನೋಣ ಅನ್ನೋದು ನಮ್ಮ ಅಭಿಪ್ರಾಯ.
ಸೂಪರ್ ಸೂಪರ್.
ಈ ಗೊರಮಡ ಗ್ರಾಮದಲ್ಲಿ
ರೆಡಿ.
ಶ್ರೀ ಪವನ್ ಸ್ಟಾರ್ ಪವನ್ ಕಲ್ಯಾಣ್ ಅವರ
ನೀನು ಸ್ವಲ್ಪ ಹತ್ರ ಹೋಗು, ಕಾಲು ತೆಗಿಬೇಡ.
ಅದ್ದೂರಿಯಾಗಿ ನಡೆದಿದೆ.
ಕಾಲು ತೆಗಿಬೇಡ. ಹಾ, ಸಾಕು.
ಅದರಲ್ಲಿ ಅನ್ನ ಸಂತರ್ಪಣೆ ಮಾಡಿ ತುಂಬಾ ವಿಜೃಂಭಣೆಯಿಂದ ಈ ಬರ್ಡೇಯನ್ನು ಆಚರಿಸಿರುತ್ತೇವೆ. ಜೈ ಪವರ್ ಸ್ಟಾರ್, ಜೈ ಭೀಮ್,
ಜೈ ಹಿಂದ್,
ಜೈ ಜನಸೇನಾ.
ಈ ಸಂದರ್ಭದಲ್ಲಿ ಯುವ ಮುಖಂಡ ಡಿಶ್ ಮಂಜುನಾಥ್, ಶಿವರಾಜ್, ಶ್ರೀನಿವಾಸ್, ನರಸಿಂಹ, ರಾಜೇಶ್, ಅಶೋಕ್, ಗೌತಮ್, ಚೇತನ್, ಬಾಲಾಜಿ, ತೇಜ, ಪವನ್, ಪ್ರದೀಪ್, ಗಜೇಂದ್ರ, ನಿತಿನ್, ಮನೋಜ್, ಗಗನ್, ಅಭಿ, ವೆಂಕಟೇಶ್, ಶ್ರೀನಾಥ್, ಕಿರಣ್, ಬಾಲು, ಕಾರ್ತಿಕ್, ರಾಜೇಶ್, ಆಂಟೋನಿ, ಸಂದೀಪ್, ಅರುಣ್ ಹಾಗೂ ಪವನ್ ಕಲ್ಯಾಣ್ ಅಭಿಮಾನಿಗಳು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಶುಭ ದಿನಕ್ಕೆ ಸಂತೋಷವೇ.